ಸಹಕಾರಿ ಮಿತ್ರರಿಗೆ ನನ್ನ ಸಹಕಾರ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತಗಳು. ಇಂದು ನಾವು ಸಹಕಾರ ಚಳುವಳಿಯ ಉಗಮ ಮತ್ತು ರಾಬರ್ಟ್ ಓವನ್ ಎಂಬ ವಿಷಯಗಳ ಬಗ್ಗೆ ಇವತ್ತು ನಾವು ಡಿಸ್ಕಸ್ ಮಾಡ್ತಾ ಇದ್ದೇವೆ. ಸಹಕಾರ ಚಳುವಳಿ ಉಗಮ ಇದೆಯಲ್ಲ ಸಹಕಾರಿಗಳೇ, ಅದನ್ನು ಎರಡು ಭಾಗವಾಗಿ ನಾವು ವಿಂಗಡಿಸ್ತೇವೆ. ಒಂದು ಆಧುನಿಕ ಸಹಕಾರ ಚಳುವಳಿ, ಯಾವಾಗ ಇಂಗ್ಲೆಂಡಿನಿಂದ ಪಾರ ಪ್ರಾರಂಭವಾಯಿತು ಅದು ಅಲ್ಲಿಂದ ಒಂದು, ಅದರ ಹಿಂದಿನದು ಪುರಾತನ ಸಹಕಾರ ಚಳುವಳಿ ಅಂತೇಳಿ ಗಮನಿಸ್ತೇವೆ. ಪುರಾತನ ಸಹಕಾರ ಚಳುವಳಿಯಲ್ಲಿ Babylon, Greek, Rome, Africa country, America, ಪುರಾತನ ಅಮೇರಿಕಾ ಇದಾವೆಲ್ಲ, ಅಲ್ಲೆಲ್ಲ ಸಹಕಾರದ ಒಂದು ಕುರುಹುಗಳು ಇತ್ತಂತೇಳಿ ಅವರ ಒಂದು ಹಿಂದಿನ ಶಾಸನ ಅದರಲ್ಲೆಲ್ಲ ತಿಳಿದು ಬರ್ತವೆ. ಅವರೆಲ್ಲ ತಮ್ಮ ರಕ್ಷಣೆಗಾಗಿ, ತಮ್ಮ ಸ ಬೆಳೆಯ ರಕ್ಷಣೆಗಾಗಿ, ತಮ್ಮ ಕರಕುಶಲ ವಸ್ತುಗಳ ರಕ್ಷಣೆಗೆ, ರಸ್ ರಕ್ಷಣೆ ಅಥವಾ ಮಾರಾಟ ಉದ್ದೇಶಗಳಿಗಾಗಿ ಚಿಕ್ಕ ಚಿಕ್ಕ ಸಹಕಾರ ಸಂಘಗಳನ್ನು ಕಟ್ಕೊಂಡಿದ್ರಂತೇಳಿ ಅವರ ಶಾಸನಗಳಿಂದ ತಿಳಿಯುತ್ತದೆ. ಏನೆಲ್ಲ ಅವ್ರದ್ದು ಇಂಟೆನ್ಷನ್ಗಳಿತ್ತು, ಒಂದು ಭೂಮಿಯ ರಕ್ಷಣೆ, ಬೆಳೆ ಕೊಯ್ಲು, ಧಾನ್ಯವನ್ನು ಸಂಗ್ರಹಿಸುವಂಥದ್ದು, ಮತ್ತು ಈ ಸಂಗ್ರಹಿಸಿದ ಧಾನ್ಯವನ್ನು ಎಲ್ಲಿಡುವಂಥದ್ದು ಉಗ್ರಾಣಗಳಲ್ಲಿ, ಅದನ್ನು ಸಹಕಾರ ಪದ್ಧತಿಯಲ್ಲಿ ಎಲ್ಲ ಸೇರಿ ನಿರ್ಮಾಣ ಮಾಡುವಂಥದ್ದು, ಕೃಷಿ ಉಪಕರಣಗಳನ್ನು ಪರ್ಚೇಸ್ ಮಾಡೋದು, ಒಬ್ಬ ಪರ್ಚೇಸ್ ಮಾಡೋದನ್ನ ಅದನ್ನು ಎಲ್ಲರೂ ಬಳಸುವಂಥದ್ದು, ಇಂಥದ್ನೆಲ್ಲದರಲ್ಲಿ ಅವರು ಸಹಕಾರವನ್ನು ಅಳವಡಿಸಿಕೊಂಡಿದ್ದರು. ಯಾವಾಗ ಅಂದರೆ ಈ ಆಧುನಿಕ ಸಹಕಾರ ಚಳುವಳಿಗಿಂತ ಹಿಂದೆ. ನಂತರ ಈ ಸಹಕಾರ ಚಳುವಳಿಯ ವಿಚಾರಧಾರೆಗಳು ಜಗತ್ತಿನಾದ್ಯಂತ ಸಣ್ಣ ರೀತಿಯಲ್ಲಿ ಹಬ್ಬಲಿಕ್ಕೆ ಪ್ರಾರಂಭವಾಯಿತು. ಎಲ್ಲಿಗೆಲ್ಲ? ಚೀನಾಕ್ಕೆ, ಗ್ರೀಸ್ಗೆ, ಈಜಿಪ್ಟ್ಗೆ ಮುಂತಾದ ಚಿಕ್ಕ ಚಿಕ್ಕ ರಾಷ್ಟ್ರಗಳಿಗೆ ಒಂದರಿಂದ ಒಂದಕ್ಕೆ ಹಬ್ತಾ ಹೋಗುತ್ತೆ. ಈ ಸಹಕಾರ ಸಂಘಗಳು ತಮ್ಮದೇ ಆದ ರೂಪುರೇಷೆಗಳನ್ನು ಒಳಗೊಳ್ಳುತ್ತಾ ಪ್ರಾಚೀನ ಈಜಿಪ್ಟ್ನಲ್ಲಿ ಕರಕುಶಲಕರ್ಮಿಗಳು ಕೆಲವೊಂದು ಸಹಕಾರ ಸಂಘಗಳನ್ನು ರಚಿಸಿಕೊಳ್ತಾರೆ. ಯಾಕಂದರೆ ತಮ್ಮಲ್ಲಿರುವ ಒಂದು ಕರಕುಶಲತೆಯ ಒಂದು ವಿಶಿಷ್ಟತೆಯನ್ನು ಈ ಜನರಿಗೆ, ಹೆಚ್ಚಿನ ಜನರಿಗೆ ತಲುಪುವ ಉದ್ದೇಶದಿಂದ ಒಂದು ಚಿಕ್ಕ ಸಂಘವನ್ನು ಕಟ್ತಾರೆ. ಅದರಲ್ಲಿ ಹೇಗೆ ಮಾಡೋದಂತ ಹೇಳ್ಕೊಡ್ತಾರೆ ಮತ್ತು ಅದನ್ನ ಹೇಗೆ ಮಾರಾಟ ಮಾಡೋದಂತಲೇ ಕೂಡ ಹೇಳಿಕೊಡ್ತಾರೆ. ಮುಂದೆ ಅದು ಬೇರೆ ಬೇರೆ ದೇಶಗಳಿಗೆ ಸ್ಪ್ರೆಡ್ ಆಗ್ತಾ ಬರ್ತದೆ. ಸಣ್ಣ ಸಣ್ಣ ರೈತರು ಕೂಡ ಅದನ್ನು ಆ ಪದ್ಧತಿಯನ್ನು ಅಳವಡಿಸಿಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಮುಂದೆ ಗ್ರೀಕ್ ದೇಶಗಳಲ್ಲಿ ಈಗ ಶವ ಸಂಸ್ಕಾರ ಮತ್ತು ಅದರ ಉದ್ದೇಶಿತ ಕಾರ್ಯಗಳು, ಶವ ಸಂಸ್ಕಾರದ ಹಿಂದೆ ಸುಮಾರು ಕಾರ್ಯಗಳಿರ್ತವೆ. ಅದಕ್ಕೋಗಿ ಅದಕ್ಕಾಗಿ ಅದರ ಅದಕ್ಕೆ ಅದು ತುಂಬ ಖರ್ಚಿನ ಪದ್ಧತಿ. ಹಿಂದಿನ ಕಾಲದಲ್ಲಿ ಅದಕ್ಕೂ ಕೂಡ ಕಷ್ಟ ಇತ್ತು. ಅದಕ್ಕೋಸ್ಕರನೇ ಒಂದು ಕೆಲವು ಸಹಕಾರ ಸಂಘಗಳಂದರೆ ಅವರು ಅಫಿಷಿಯಲಿಯಾಗಿ ಸ್ಟಾರ್ಟ್ ಮಾಡಿಲ್ಲ, ಅದೇ ಪದ್ಧತಿಯನ್ನು ಅನುಸರಿಸಿ ಕೆಲವೊಂದು ಸಹಕಾರ ಸಂಘಗಳನ್ನು ರಚಿಸಿಕೊಂಡ ಅಂತೇಳಿ ಅವರ ಶಾಸನ ಅಥವಾ ಅವರ ಹಿಂದಿನ ಒಂದು ಇತಿಹಾಸ ಸ ಶಾಸ್ತ್ರಜ್ಞರ ಪ್ರಕಾರ ತಿಳಿದು ಬರ್ತದೆ. ಮುಂದೆ ಇದು ರೋಮ್ ದೇಶಕ್ಕೆ ಹೋಗುತ್ತೆ, ಅಲ್ಲೂ ಕ ಕರಕುಶಲ ಕರ್ಮಿಗಳು ಅದನ್ನು ಅಳವಡಿಸಿಕೊಳ್ತಾರೆ. ಹೀಗೆ ದೇಶದಿಂದ ದೇಶಕ್ಕೆ, ಅಂದರೆ ನಾವೀಗ ಹೇಳ್ತೀವಲ್ಲ ಯುರೋಪ್ ಕಂಟ್ರಿಗಳಂತವಲ್ಲಿ ಅಂತ ಅಂತ ಗುರುತಿಸ್ತೀವಲ್ಲ, ಅಲ್ಲಿಗೆ ಇದು ಮೊಟ್ಟ ಮೊದಲ ಬಾರಿಗೆ ಯಶಸ್ವಿಯಾಗುತ್ತಾ ಸಾಗಿ ಬರ್ತದೆ. ಯುರೋಪ್ ಕಂಟ್ರಿಗಳನ್ನು ಒಂದನ್ನೊಂದು ಒಂದಾದ ನಂತರ ಒಂದಾದ ನಂತರ ಈ ಸಹಕಾರ ಪದ್ಧತಿಗಳು ಅಳವಡಿಸಿಕೊಳ್ತಾ ಬರ್ತವೆ. ಮುಂದೆ ಇದು ಅಮೇರಿಕ ಕಡೆಗೆ ಬರ್ತದೆ. ಅಮೇರಿಕ ಅಲ್ಲಿ ಏನು ಬೆಂಕಿ ಅವಘಡ, ಕೃಷಿ ಭೂಮಿಯ ರಕ್ಷಣೆಗಳು ಮತ್ತು ಅಪಘಾತ ಮುಂತಾದ ಉದ್ದೇಶಗಳಿಗಾಗಿ ಒಂದು ಚಿಕ್ಕ ಚಿಕ್ಕ ಸಹಕಾರ ಸಂಘಗಳನ್ನು ರಕ್ಷಿಸುವ. ಹೇಗೆ ಒಂದು ಬೆಂಕಿ ಅವಘಡ ಆದರೆ ಒಬ್ಬನ ಬೆಂಕಿ ಅವಘಡ ಎಲ್ಲ ಸುತ್ತಮುತ್ತಲಿನವರು ಎಲ್ಲ ಬರ್ತಿದ್ರು ರಕ್ಷಣೆಗಾಗಿ. ಅಲ್ಲಿ ಒಂದು ಅಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಶುರುವಾಯಿತು. ಮುಂದೆ ಆರೋಗ್ಯದ ಸಮಸ್ಯೆಗಳಿಗಾಗಿ ಆರೋಗ್ಯದ ಉದ್ದೇಶದಿಂದ ಸಹಕಾರ ಸಂಘಗಳು ರಚಿಸಿಕೊಳ್ತಾ ಬರ್ತವೆ. ಅದಾದ ನಂತರ ಈಗ ಹಗುರ ನಂತರದ ಸ್ಥಾನದಲ್ಲಿ ಇಂಗ್ಲೆಂಡ್ಗೆ ಬರ್ತವೆ. ಇಂಗ್ಲೆಂಡಲ್ಲಿ ಆಧುನಿಕ ಸಹಕಾರ ಚಳುವಳಿ ಬೇರೆ, ಪುರಾತನ ಬೇರೆ. ಈಗ ನಾನು ಪುರಾತನ ಅಂತ ಹೇಳ್ತಾ ಇದ್ದೀನಿ. ಇಂಗ್ಲೆಂಡ್ನಲ್ಲೂ ಕೂಡ ಈ ನೇರ ಸಹಕಾರಿ ಸಂಘಗಳಲ್ಲದೆ ಕೆಲವೊಂದು ಇಂಡೈರೆಕ್ಟಾಗಿ ಸಹಕಾರ ಪದ್ಧತಿಯನ್ನು ಅಳವಡಿಸಿಕೊಂಡ ಕುರುಹುಗಳು ನಮಗೆ ದೊರೆಯುತ್ತದೆ. ಅಲ್ಲಿ ಕೃಷಿಗೆ, ವಿಮೆಯ ಉದ್ದೇಶಗಳಿಗಾಗಿ, ಕರಕುಶಲತೆ ಇದಕ್ಕಾಗಿ, ಬೇಟೆಗಾಗಿ ಮುಂತಾದ ಉದ್ದೇಶಗಳಿಗಾಗಿ ಅವರು ಸಹಕಾರ ಪದ್ಧತಿಯನ್ನು ಅಳವಡಿಸಿಕೊಂಡ ಬಗ್ಗೆ ನಮಗೆ ಕುರುಹುಗಳು ದೊರೆಯುತ್ತದೆ. ಮುಂದೆ ಈ ಸಹಕಾರದ ಭಾಗ ಯಶಸ್ವಿಯಾಗಿ ಬೇರೆ ಬೇರೆ ಉದ್ದೇಶಗಳಿಗೆ ಪ್ರಪಂಚದಾದ್ಯಂತ ಕಲೆಕ್ಟಿವ್ಲಿ ಅದು ಸ್ಪ್ರೆಡ್ ಆಗಿರೋದನ್ನು ನಾವು ಕಾಣ್ತೇವೆ. ಸಹಕಾರ ಪದ್ಧತಿಯು ಹೀಗೆ ಪುರಾತನ ವಿಶ್ವದಲ್ಲಿಯೇ ಬೇರೆ ಬೇರೆ ರೀತಿಯಲ್ಲಿ ನಾನಾ ರೀತಿಯಲ್ಲಿ ದೇಶದಿಂದ ದೇಶಕ್ಕೆ ವಿವಿಧ ಹಂತದಲ್ಲಿ ಚಲಾವಣೆಯಾಗಿದ್ದು ಅಥವಾ ವಿವಿಧ ಹಂತದಲ್ಲಿ ಅದು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಸಾಗಿ ಬಂದದ್ದನ್ನು ನಾವು ಕಾಣುತ್ತೇವೆ. ಹೀಗೆ ನಂತರದಲ್ಲಿ ಈಗ ಇಂಗ್ಲೆಂಡಿನಲ್ಲಿ ಕೈಗಾರಿಕಾ ಕ್ರಾಂತಿ ಪ್ರಾರಂಭವಾಗುತ್ತದೆ. ಯಾವಾಗ? ಹದಿನೆಂಟನೇ ಶತಮಾನದಲ್ಲಿ ಉಂಟಾದ ಕೈಗಾರಿಕಾ ಕ್ರಾಂತಿ. ಇದು ವೆರಿ ಇಂಪಾರ್ಟೆಂಟ್ ಆಗುತ್ತದೆ. ಕ್ವಶನ್ ಕೇಳ್ತಾರೆ ನಿಮಗೆ ಎಕ್ಸಾಮ್ನಲ್ಲಿ. ಕೈಗಾರಿಕಾ ಕ್ರಾಂತಿ ಇಂಗ್ಲೆಂಡ್ನಲ್ಲಿ ಯಾವಾಗ ಪ್ರಾರಂಭವಾಯಿತು? ಹದಿನೆಂಟನೇ ಶತಮಾನದ ಮಧ್ಯಭಾಗದಲ್ಲಿ ಅಥವಾ ಕೊನೆಯ ಭಾಗದಲ್ಲಿ. ಇದು ಜಾಗತಿಕವಾಗಿ ಆಧುನಿಕ ಸಹಕಾರ ಚಳುವಳಿಗೆ ಕಾರಣವಾಗುತ್ತದೆ. ವೆರಿ ಇಂಪಾರ್ಟೆಂಟ್ ಕ್ವಶನ್, ನಿಮಗೆ ಬಂದೇ ಬರುವಂಥ ಕ್ವಶನ್ ಇದು. ಯಾವುದಂದರೆ ಸಹಕಾರ ಚಳು ಆಧುನಿಕ ಸಹಕಾರ ಚಳುವಳಿಗೆ ಕಾರಣಗಳೇನು? ಆಧುನಿಕ ಸಹಕಾರ ಚಳುವಳಿಗೆ ಕಾರಣ ಇಂಗ್ಲೆಂಡಿನಲ್ಲಿ ಶುರುವಾದ ಕೈಗಾರಿಕಾ ಕ್ರಾಂತಿ. ಮತ್ತು ಕೈಗಾರಿಕಾ ಕ್ರಾಂತಿ ಯಾವಾಗ ಪ್ರಾರಂಭವಾಯಿತು? ಹದಿನೆಂಟನೇ ಶತಮಾನದಲ್ಲಿ. ಕೈಗಾರಿಕಾ ಕ್ರಾಂತಿ ಸಹಕಾರ ಚಳುವಳಿ ಶುರುವಾಗಲಿಕ್ಕೆ ಹೇಗೆ ಕಾರಣವಾಯಿತು ಎಂಬುದನ್ನು ನಾ ಈಗ ಹೇಳ್ತೇನೆ. ಈಗ ಹದಿನೆಂಟನೇ ಶತಮಾನದಲ್ಲಿ ಕೈಗಾರಿಕಾ ಕ್ರಾಂತಿ ಪ್ರಾರಂಭವಾದದ್ದರಿಂದ ತುಂಬ ಜನ ಎಂಪ್ಲಾಯಿಗಳು ಕೆಲಸ ಕಳ್ಕೊಳ್ತಾರೆ. ಮತ್ತು ಅಲ್ಲಿ ಇಂಗ್ಲೆಂಡಿನಲ್ಲಿ ಏನಾಗುತ್ತಂದರೆ ಉಳ್ಳವರು ಮತ್ತು ನಿರ್ಗತಿಕರು ಮತ್ತು ಅಥವಾ ಉಳ್ಳವರು ಮತ್ತು ಇಲ್ಲದೇ ಇರುವವರ ನಡುವೆ ಒಂದು ಕಂದಕ ಸೃಷ್ಟಿಯಾಗುತ್ತೆ. ಅಂದರೆ ಬಡವ ಶ್ರೀಮಂತರು ಇದ್ದಾರಲ್ಲ, ಬಡವರನ್ನು ವ್ಯಾಪಕವಾಗಿ ಶೋಷಣೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಶೋಷಣೆ ವಿರುದ್ಧವೇ ಈ ಬಂಡವಾಳಶಾಹಿಗಳು ನೀಡುತ್ತಿದ್ದ ಶೋಷಣೆ ವಿರುದ್ಧವೇ ಈ ಸಹಕಾರ ಚಳುವಳಿ ಪ್ರಾರಂಭವಾಗಲು ಕಾರಣವಾಗ್ತದೆ. ಈ ಶೋಷಣೆಗಾಗಿ ಏನು ಮಾಡ್ತಾರೆ ಅವರು? ಈ ಈ ಶೋಷಣೆಯಿಂದ ನಾವು ಹೊರಗೆ ಬರಬೇಕು. ಅದಕ್ಕೆ ಅವರು ಏನು ಮಾಡ್ತಾರೆ, ಸಹಕಾರ ಚಟುವಟಿಕೆಗಳನ್ನು ತಮ್ಮಲ್ಲೇ ತೊಡಗಿಸಿಕೊಳ್ಳಲು ಪ್ರಾರಂಭ ಮಾಡ್ತಾರೆ. ಯಾವಾಗ ಅಂದರೆ ಹದಿನೆಂಟನೇ ಶತಮಾನದಲ್ಲಿ ಕೈಗಾರಿಕಾ ಕ್ರಾಂತಿ ಆಗ್ತದೆ. ಹತ್ತೊಂಬತ್ತನೇ ಶತಮಾನದಲ್ಲಿ ಸಹಕಾರದ ಚಳುವಳಿಯು ನಿಧಾನವಾಗಿ ಪ್ರಾರಂಭಿಸಲಾಗುತ್ತದೆ. ಇದರಲ್ಲಿ ತುಂಬ ಜನ ಬರ್ತಾರೆ. ಒಂದು ರಾಬರ್ಟ್ ಓವನ್, ಸಹಕಾರ ಚಳುವಳಿಯನ್ನು ಬೋಧಿಸಿದವನು ರಾಬರ್ಟ್ ಓವನ್, ಮತ್ತು ರಾಕ್ಡೆಲ್ ಅಗ್ರಗಾಮಿಗಳು. ಈಗ ನೀವು ಇಂಪಾರ್ಟೆಂಟ್ ಟಾಪಿಕ್ ಹೇಳ್ತೀನಿ ನೋಡಿ. ಸಹಕಾರ ಚಳುವಳಿ ಎಲ್ಲಿ ಪ್ರಾರಂಭವಾಯಿತು? ಆಧುನಿಕ ಸಹಕಾರ ಚಳುವಳಿ ಎಲ್ಲಿ ಪ್ರಾರಂಭವಾಯಿತು ಅಂದರೆ ಇಂಗ್ಲೆಂಡ್ನಲ್ಲಿ ಪ್ರಾರಂಭವಾಯಿತು. ಇಂಗ್ಲೆಂಡ್ನಲ್ಲಿ. ಮತ್ತು ಆಧುನಿಕ ಸಹಕಾರ ಚಳುವಳಿ ಪಿತಾಮಹ ಯಾರು? ಪಿತಾಮಹ Robert Owen Owen Robert Owen. ಆಧುನಿಕ ಸಹಕಾರಿ ಚಳುವಳಿ ಪಿತಾಮಹ ಯಾರು ಕೇಳಿದ್ರೆ ರಾಬರ್ಟ್ ಓವೆನ್. ಈ ರಾಬರ್ಟ್ ಓವೆನ್ ಏನು ಮಾಡ್ತಾನೆ, ಸಹಕಾರ ಚಟುವಟಿಕೆ ಬಗ್ಗೆ ಜನರಿಗೆ ಒಂದು ಇದು ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಅಂದರೆ ಹೀಗಿದೆ ಒಂದು ವ್ಯವಸ್ಥೆ, ಈ ಥರ ನೀವು ಸಾಗ್ಬೋದು, ಈ ಥರ ನೀವು ಬದುಕು ಕಟ್ಕೊಳ್ಬೋದು ಅಂಥೇಳಿ ಈ ಎಲ್ಲಿನಿಗೆ ಇಂಗ್ಲೆಂಡಿನಲ್ಲಿ ಅವನು ಜನರುಗಳಿಗೆ ತನ್ನ ಒಂದು ಮಾರ್ಗದರ್ಶನ ಕೊಡಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಯಾರಂದರೆ ರಾಬರ್ಟ್ ಓವೆನ್. ಈ ರಾಬರ್ಟ್ ಓವೆನ್ ಇದನ್ನಲ್ಲ, ಅವನು ಈ ಸಹಕಾರ ಚಳುವಳಿಯನ್ನು ಬೋಧಿಸಲಿಕ್ಕೆ ಕಾರಣ ಇದೆ. ಏನಂದರೆ ಇಂಗ್ಲೆಂಡ್ನಲ್ಲಿ ಕೈಗಾರಿಕಾ ಪ್ರಾ ಕ್ರಾಂತಿ ಹದಿನೆಂಟನೇ ಶತಮಾನದಲ್ಲಿ ಪ್ರಾರಂಭ ಆಗುತ್ತದೆ. ಇದು ಲೇಟರ್ ಆನ್ ಡೇಸ್ ಅಂದರೆ ನಂತರ ದಿವಸದಲ್ಲಿ ಪ್ರಪಂಚದ ಎಲ್ಲ ಕಡೆ ವ್ಯಾಪಿಸಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಕೈಗಾರಿಕೆ ಕ್ರಾಂತಿಯು ಇಂಗ್ಲೆಂಡಿನಲ್ಲಿ ಒಂದು ದೊಡ್ಡ ಒಂದು ಕ ಪ್ರಾಬ್ಲಮನ್ನು ಕ್ರಿಯೇಟ್ ಮಾಡಿ ಬರ್ತದೆ. ಅಂದರೆ ಶ್ರೀಮಂತರು ಮತ್ತು ಬಡವರ ನಡುವಿನ ಒಂದು ಅಂತರ ಹೆಚ್ಚಾಗುತ್ತೆ. ಅಂತರ ಇನ್ the sense ಅಂದರೆ ಊಟ, ತಿಂಡಿ, ವ್ಯವಸ್ಥೆಗಳು ಅದರಲ್ಲಿ ಎಲ್ಲದರಲ್ಲೂ ಬಡವರನ್ನ ಶೋಷಣೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ಚಿಕ್ಕ ಪುಟ್ಟ ಸಂಬಳಕ್ಕೆಲ್ಲ ಇರ್ತಿದ್ರಲ್ಲ ಕಾರ್ಮಿಕರು, ಅವ್ರನ್ನೆಲ್ಲ ಈ ಮಿಷಿನರಿಗಳು ವ್ಯಾಪಿಸಲಿಕ್ಕೆ ಸ ಆರಂಭವಾಗಿಸ್ತವೆ. ಈ ಮಿಷಿನರಿ ಬಂದಾದ್ರ ಮೇಲೆ ಈ ಕೆಳ ಹಂತದ ನೌಕರರು ನಿರುದ್ಯೋಗಿಗಳಾಗ್ಬಿಡ್ತಾರೆ, ಅವರ ಬದುಕೇ ಕಷ್ಟ ಆಗ್ಬಿಡುತ್ತೆ. ಈ ಉದ್ದೇಶದಿಂದ ಶ್ರೀಮಂತರು ಏನು ಮಾಡ್ತಾರೆ, ಅವ್ರ ಕೆಲಸದಿಂದ ತೆಗೆದಾಕ್ಬಿಡ್ತಾರೆ. ಅವ್ರ ಕೆಲಸದಿಂದ ತೆಗೆದಾಕ್ಬಿಟ್ಟು ಅವರಿಗೆ ದಿನಸಿ ಇಲ್ಲ, ಅವರಿಗೆ ಹೊಟ್ಟೆಗಿಲ್ಲ, ಮತ್ತು ಅವರು ನಿರ್ಗತಿಕರಾಗ್ಬಿಡ್ತಾರೆ. ಹಾಗೂ ಈಗ ಈ ಮೆಷಿನರಿ ಇರುವ ಧೈರ್ಯದಿಂದ ಈ ಕಾರ್ಮಿಕರು, ಈ ನೌಕರರು ಏನು ಮಾಡ್ತಾರಂದರೆ, ನೌಕರರು ನೌಕರರನ್ನು ಕಡಿಮೆ ಸಂಬಳ ನೀಡಿ ಕಡಿಮೆ ಸಂಬಳ ನೀಡಿ ಹೆಚ್ಚು ಹೊತ್ತು ದುಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಯಾರಂದರೆ ಈ ಶ್ರೀಮಂತರಿದ್ರಲ್ಲ, ಈ ಕ ನೌಕರರಿಗೆ ಕಡಿಮೆ ಸ್ಯಾಲ್ರಿ ನೀಡಿ ಅಥವಾ ಕಡಿಮೆ ಸಂಬಳ ನೀಡಿ ಹೆಚ್ಚು ಹೊತ್ತು ದುಡಿಮಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅವರಿಗೆ ವೈದ್ಯಕೀಯ ವಸತಿ ಕೊಡ್ತಾ ಇರಲಿಲ್ಲ, ವಸತಿ ಇಲ್ಲ, ಅವರಿಗೆ ವಸತಿ ಕೊಡೋದು ಸ್ಟಾಪ್ ಮಾಡ್ತಾರೆ. ಆಮೇಲೆ ವೈದ್ಯಕೀಯ ಫೆಸಿಲಿಟಿ ಇಲ್ಲ, ವೈದ್ಯಕೀಯ ಫೆಸಿಲಿಟಿ ಇಲ್ಲ, ಆಮೇಲೆ ವಸತಿ ಇಲ್ಲ, ಶಿಕ್ಷಣ ಅಂತೂ ಕೇಳಲೇಬೇಡಿ, ಶಿಕ್ಷಣ ಅಂತೂ ಕೇಳಲೇಬೇಡಿ. ಇಂಥದ್ದನ್ನೆಲ್ಲ ಅವರಿಂದ ಕಿತ್ತುಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈಗ ಲಿಟ್ರಲಿ ಏನಾಗುತ್ತಂದರೆ ಕಾರ್ಮಿಕರ ಜೀವನ ಏನಾಗುತ್ತಂದರೆ ನರಕ ಆಗಿ ಹೋಗುತ್ತೆ. ಎಲ್ಲಂದರೆ ಇಂಗ್ಲೆಂಡ್ನಲ್ಲಿ. ಹೀಗಿರುವಾಗ ಏನಾಗುತ್ತಂದರೆ ಈ ಇದರೊಟ್ಟಿಗೆ ಏನು ರಾಜಕೀಯ ವ್ಯವಸ್ಥೆ ಕೂಡ ಅವರೊಟ್ಟಿಗೆ ಸೇರುತ್ತೆ. ಯಾರೊಟ್ಟಿಗೆ? ಶ್ರೀಮಂತರೊಟ್ಟಿಗೆ, ರಾಜಕೀಯ ಶ್ರೀಮಂತರೊಟ್ಟಿಗೆ ಸೇರಿಬಿಡುತ್ತೆ. ಯಾಕಂದರೆ ಇಂಗ್ಲೆಂಡ್ ಲಿಟ್ರಲಿ ಏನು, ಅಲ್ಲಿ ರಾಜರ ಆಡಳಿತ, ರಾಜರ ಆಡಳಿತ ಇಂಗ್ಲೆಂಡ್ನಲ್ಲಿ ಆ ಟೈಮಿಗಿತ್ತು, ರಾಜರ ಆಡಳಿತ ಇತ್ತು. ಹೀಗಾಗಿ ಇಲ್ಲಿ ಇಂಗ್ಲೆಂಡ್ನಲ್ಲಿ ಕಾರ್ಮಿಕರ ಒಂದು ಶೋಷಣೆ ವ್ಯಾಪಕವಾಗಿ ಸಾಗಿ ಹೋಗುತ್ತದೆ. ಹೀಗಿರುವಾಗ ಇದನ್ನೆಲ್ಲ ಹತ್ತಿರದಿಂದ ನೋಡಿದಂತಹ ರಾಬರ್ಟ್ ಓವೆನ್ ಏನು ಮಾಡ್ತಾನಂದರೆ, ಇದಕ್ಕೇನಾದರೂ ಸೊಲ್ಯೂಷನ್ ಹುಡುಕಲೇಬೇಕೆನ್ನುವ ಉದ್ದೇಶದಿಂದ ತಾನು ಏನು ಮಾಡ್ತಾನೆ, ಸಹಕಾರ ಚಳುವಳಿಯನ್ನು ಬೋಧಿಸುತ್ತಾನೆ. ಯಾರಿಗೆ? ಜನಗಳಿಗೆ, ಅಲ್ಲಿನ ಕೆಳ ಹಂತದ ನೌಕರರಿಗೆ ರಾಬರ್ಟ್ ಓವೆನ್ ಸಹಕಾರ ಚಳುವಳಿಯನ್ನು ಬೋಧಿಸ್ತಾನೆ. ಈ ರಾಬರ್ಟ್ ಓವೆನ್ ಯಾರ, ಅವನ ಬಗ್ಗೆ ಹೇಳ್ತೀನಿ ಕೇಳಿ ಈಗ. Robert Owen, Robert Owen, Owen ಆಯ್ತಾ ಅದು ರಾಬರ್ಟ್ ಓವೆನ್. ರಾಬರ್ಟ್ ಓವೆನ್ನ ಜನನ ಯಾವಾಗ ಆಗುತ್ತೆ? ವೆರಿ ಇಂಪಾರ್ಟೆಂಟ್, ಸಾವಿರದ ಏಳ್ನೂರ ಎಪ್ಪತ್ತ ಒಂದರ ಮೇ ಹದಿನಾಲ್ಕು. Very important, very important. ಇವನೇನು ಇವನು ಎಲ್ಲಿರ್ತಾನೆ ಅಂದರೆ, ಇವನ ಊರು ನ್ಯೂ ಟೌನ್, ಇಂಗ್ಲೆಂಡಿನ ನ್ಯೂಟನ್, ನ್ಯೂ ಟೌನ್ ಅದು ನ್ಯೂ ಟೌನ್, ಓಕೆನಾ? ಇಂಗ್ಲೆಂಡಿನ ನ್ಯೂ ಟೌನ್. ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಮೇ ಹದಿನಾಲ್ಕರಂದು ಜನಿಸ್ತಾನೆ ಇಂಗ್ಲೆಂಡಿನ ನ್ಯೂ ಟೌನ್. ಇವನಿಗೆ ಚಿಕ್ಕ ವಯಸ್ಸಿಗೆ ಮದುವೆ ಆಗ್ತದೆ ಮತ್ತು ಚಿಕ್ಕ ವಯಸ್ಸಿಗೆ ವ್ಯಾಪಾರವನ್ನು ಆರಂಭಗೊಳಿಸ್ತಾನೆ. ಯಾವಾಗ ಅಂದರೆ ಹದಿನೆಂಟನೇ ವರ್ಷದಲ್ಲಿ ವ್ಯಾಪಾರವನ್ನು ಆರಂಭಿಸುತ್ತಾನೆ.
ಇವನಿಗೆ ಬೇಗ ಮದುವೆ ಆಗುತ್ತೆ. ಇವನಿಗೆ ಮಾವಂದೇ ಹತ್ತಿ ಗಿರಣಿ ಸಿಕ್ಬಿಡುತ್ತೆ. ಯಾರಿಗೆ? ರಾಬರ್ಟ್ ಓವನಿಗೆ. ಬಟ್ ಇವನು ಇವನ ಇಂಟೆನ್ಷನ್ ಏನಿತ್ತು? ಕೇವಲ ಬಿಸ್ನೆಸ್ ಕೂಡ ಇವನ ಒಂದು ಇಂಟೆನ್ಷನ್ ಆಗಿತ್ತು, ಬಿಸ್ನೆಸ್. ಬ ಅದರೊಂದಿಗೆ ದುರ್ಬಲ ವರ್ಗದವರಿಗೆ ರಕ್ಷಣೆ ಕೊಡುವುದು ಕೂಡ ಇವನ ಇಂಟೆನ್ಷನ್ ಆಗಿತ್ತು. ದುರ್ಬಲ ವರ್ಗದವರಿಗೆ ರಕ್ಷಣೆ ಕೊಡ್ತಾ ಕೂಡ ಇವನ ಇಂಟೆನ್ಷನ್ ಆಗಿ ಪರಿಗಣಿಸಲ ಪರಿಗಣಿಸಿದ್ದ. ಇವನು ರಾಬರ್ಟ್ ಓವನ್ ಇದನ್ನಲ್ಲ, ಸಾಧಾರಣ ಒಂದು ಇಪ್ಪತ್ತು ವರ್ಷ ಇಪ್ಪತ್ತನೇ ವಯಸ್ಸಿಗೆ ಎಲ್ಲ ಅಂತಂದರೆ ನ್ಯೂ ಲಾರ್ಕ್ ನ್ಯೂಲಾ ಲಾರ್ಕ್ ನ್ಯೂಲಾ ನಾರ್ಕ್ ನ್ಯೂಲಾ ನಾರ್ಕ್ ಎಂಬ ಪ್ರದೇಶದ ಹತ್ತಿ ಗಿರಣಿಗಳ ಮಾಲೀಕನಾಗುತ್ತಾನೆ. ಯಾರು? Robert Owen. ಆದರೆ ಅವನಿಗೇನು ಅವನು ಏನು ಅವರಿಗೆಲ್ಲ ಬೋಧಿಸ್ತಾನೆ ಅಂದರೆ, ಕಾರ್ಮಿಕರಿಗೆ ಸಂಬಳ ಕೊಡೋದಲ್ಲದೆ ನೀವು ಕಡಿಮೆ ಹಣಕ್ಕೆ ನಿಮ್ಗೆ ಒಳ್ಳೆಯ ವಸ್ತುಗಳು, ದಿನಬಳಕೆ ವಸ್ತುಗಳು, ಒಳ್ಳೆ ಫೆಸಿಲಿಟಿ ಸಿಗಬೇಕಾದ್ರೆ ನೀವು ವರ್ತಕರು ಆಗಬೇಕು, ಉತ್ಪಾದಕರು ಆಗಬೇಕಂತ ಬೋಧಿಸ್ತಾನೆ. ಇದರಿಂದ ಅವನೇನು ಮಾಡ್ತಾನಂದರೆ, ಶ್ರಮಿಕ ವರ್ಗದವರಿಗೆ ಅಥವಾ ಕೂಲಿ ಕಾರ್ಮಿಕರಿಗೆ ನೀವೇ ಏನನ್ನು ಉತ್ಪಾದಿಸಿ ಅದನ್ನೇ ಒಂದು ಮ ಸಂಘಗಳನ್ನಾಗಿ ಕಟ್ಕೊಳ್ಳಿ, ಅಲ್ಲಿ ತಂದು ಮಾರಾಟ ಮಾಡಿ, ಆಗ ನಿಮಗೆ ಕಡಿಮೆ ದುಡ್ಡಿಗೆ ಸಿಗುತ್ತೆ, ಪರಸ್ಪರ ಸಹಕಾರ ತತ್ವಗಳನ್ನು ಆಧರಿಸಿಕೊಳ್ಳಿ ಅಂತೇಳಿ ಅವನು ಬೋಧನೆ ಮಾಡ್ತಾನೆ. ಯಾರಂದರೆ ರಾಬರ್ಟ್ ಓವೆನ್ ಬೋಧನೆ ಮಾಡ್ತಾನೆ. ಹಾಗೂ ಈ ರಾಬರ್ಟ್ ಓವನ್ ಇದ್ನಲ್ಲ, ಜನರಿಗೆ ಕಡಿಮೆ ವೆಚ್ಚದಲ್ಲಿ ವೈದ್ಯಕೀಯ ಸೌಲಭ್ಯಗಳನ್ನು ನೀಡ್ತಾನೆ, ಕಡಿಮೆ ವೆಚ್ಚದಲ್ಲಿ ಶಾಲೆಗಳನ್ನು ಇದು ಮಾಡ್ತಾನೆ, ಪುನರ್ವಸತಿಗಳನ್ನು ಒದಗಿಸ್ತಾನೆ, ಕಡಿಮೆ ವೆಚ್ಚದಲ್ಲಿ ದಿನಸಿಗಳನ್ನು, ನ್ಯಾಯಬೆಲೆ ಅಂಗಡಿಗಳನ್ನು ಒದಗಿಸುವ ಉದ್ದೇಶವನ್ನು ಮಾಡ್ತಾನೆ. ಮತ್ತು ಮನೋರಂಜನೆ ಉದ್ದೇಶಗಳಾಗಿ ಬೇರೆ ಬೇರೆ ಉದ್ದೇಶಗಳನ್ನು ಒಳಗೊಟ್ಟು ಜನರಿಗೆ ತುಂಬ ಒಳ್ಳೆ ಫೆಸಿಲಿಟಿಗಳನ್ನು ಒದಗಿಸುತ್ತಾನೆ. ಹಾಗೆ ಅವನ ಇಂಟೆನ್ಷನ್ ಏನಾಗಿತ್ತಂದರೆ, ಕೇವಲ ಇವನ್ನ ಕಡಿಮೆ ದುಡ್ಡು ಅಥವಾ ಇದನ್ನು ಒದಗಿಸುವುದಲ್ಲ. ಅವನ ಉದ್ದೇಶವೇನೆಂದರೆ, ವೆರಿ ಇಂಪಾರ್ಟೆಂಟ್ ವೆರಿ ಇಂಪಾರ್ಟೆಂಟ್ ಪರಸ್ಪರ ಸಹಕಾರ ತತ್ವ ಆಧಾರಿತ ಪರಸ್ಪರ ಸಹಕಾರ ತತ್ವ ಆಧಾರಿತ ಸಹಕಾರ ಗ್ರಾಮದ ಸ್ಥಾಪನೆ. ಇದು ವೆರಿ ಇಂಪಾರ್ಟೆಂಟ್. ಆಗ ಏನಾಗುತ್ತೆ, ಪರಸ್ಪರ ಸಹಕಾರ ಮಾಡೋದು. ಈಗ ಒಬ್ಬರ ಮನೇಲಿ ಒಳ್ಳೆ ತರಕಾರಿ ಬೆಳೆದಿದ್ದಾನೆ, ಅವನು ಏನು ಮಾಡ್ತಾನೆ, ಆ ಸಂಘಕ್ಕೆ ತಂದು ಕೊಡ್ತಾನೆ. ಅವ್ನಿಗೆ ಏನು ಬೇಕೋ ಅದನ್ನು ಬೇರೆ ಏನೋ ಐಟಮ್ ತಗೋ ಹೋಗ್ತಾನೆ. ಇನ್ಯಾರಿಗೂ ತರಕಾರಿ ಬೇಕು, ಅವ್ರು ಅದನ್ನ ತಗೋ ಹೋಗ್ತಾರೆ. ಒಬ್ಬ ಭತ್ತ ಬೆಳೀತಾನೆ, ಅದನ್ನು ತಂದು ಅಲ್ಲಿ ಹಾಕ್ತಾನೆ, ಅವನಿಗೆ ಬೇಕಾದ್ದನ್ನು ತಗೋ ಹೋಗ್ತಾನೆ. ಹೀಗೆ ಅವನ ಇಂಟೆನ್ಷನ್ಗಳು ಇಂಡೈರೆಕ್ಟಾಗಿ ಅಲ್ಲಿ ಸಹಕಾರ, ಪರಸ್ಪರ ಸಹಕಾರ ತತ್ವ ಆಧಾರಿತ ಸಹಕಾರ ಗ್ರಾಮಗಳನ್ನು ಸ್ಥಾಪಿಸುವ ಉದ್ದೇಶವನ್ನು ಜನರಿಗೆ ಅವನು ಏನು ಮಾಡ್ತಾನಂದರೆ ಬೋಧನೆ ಮಾಡ್ತಾನೆ. ಇದು ಏನಾಗುತ್ತಂದರೆ ಅತಿ ವೇಗದಲ್ಲಿ ಜನರಿಗೆ ತಲುಪಿದರು, ಎಲ್ಲ ಜನರಿಗೆ ಅವನು ಹೇಳಿದ ಇಂಟೆನ್ಷನ್ ಹೌದಂತೇಳಿ ಗೊತ್ತಾದರೂ ಕೆಲವೊಂದು ಏನಾಗುತ್ತೆ, ಜನರಿಗೆ ಫಸ್ಟ್ ಫಸ್ಟಿಗೆ ಅದು ಯಾವತ್ತೂ ಹಾಗೆ ಬಿಡಿ, ಒಂದ್ಸಲ ಇದು ಮಾಡಿದ್ರೆ ನಮ್ಮ ಜನಗಳು ತಗೊಳ್ಳಲ್ಲ, ಫಸ್ಟ್ ಫಸ್ಟಿಗೆ ಇದು ಫೇಲ್ ಆಗುತ್ತೆ. ಅವನ ಹೇಳಿದ ಬೋಧನೆ ಬೋಧನೆ ಚೆನ್ನಾಗಿದ್ದರು, ಇಂಟೆನ್ಷನ್ ಚೆನ್ನಾಗಿದ್ದರು, ಅದನ್ನು ಜನವರು ಅದನ್ನು ಡೈರೆಕ್ಟಾಗಿ ಅಳವಡಿಸಿಕೊಳ್ಳುವುದಿಲ್ಲ. ಇವನು ಏನು ಮಾಡ್ತಾನೆ, ಆಗಾಗಲೇ ರಾಬರ್ಟ್ ಓವೆನ್ನು ಆಗಾಗಲೇ ತುಂಬ ವಸಾಹತುಶಾಹಿಗಳು, ತುಂಬ ಬಂಡವಾಳಶಾಹಿಗಳು ತಮ್ಮ ತಮ್ಮ ವ್ಯವಹಾರಗಳನ್ನು ಆಲ್ರೆಡಿ ಸ್ಥಾಪಿಸಿ ವ್ಯವಹಾರ ಸ್ಥಾಪಿಸಿ ಸ್ಟ್ರಾಂಗ್ ಆಗಿದ್ದರು ಅವರೆಲ್ಲ. ಅವರು ಎದುರೆ ಇವ್ರ ಸಹಕಾರ ಗ್ರಾಮ ಅಥವಾ ಸಹಕಾರ ಪರಸ್ಪರ ಸಹಾಯ ತತ್ವ ಎದುರಿಸಿದ ಸಹಕಾರ ಗ್ರಾಮ ಸಹಕಾರ ಗ್ರಾಮ ಕುಂಟುತ್ತಾ ಸಾಗುತ್ತದೆ. ಆದರೂ ಅವನು ತನ್ನ ಇಂಟೆನ್ಷನ್ ಬಿಡೋದಿಲ್ಲ. ಸಾವಿರದ ಎಂಟುನೂರ ಇಪ್ಪತ್ತೊಂದರಿಂದ ಸಾವಿರದ ಎಂಟುನೂರ ನಲವತ್ತೈದರವರೆಗೆ ತುಂಬ ಟ್ರಯಲ್ ಆ್ಯಂಡ್ ಎರರ್ ನಡೆಯುತ್ತೆ. ಟ್ರಯಲ್ ಆ್ಯಂಡ್ ಎರರ್, ಎರರ್ ಅಲ್ಲ ಎರರ್ ತುಂಬ ನಡೆಯುತ್ತೆ. ಯಾರ್ದು? ಸಹಕಾರ ಗ್ರಾಮಗಳ ಸ್ಥಾಪಿಸುವುದು. ಎಲ್ಲೆಲ್ಲಿ? New Harmony, Arbiston Colony, Queenswood, Harmony Hall ಮುಂತಾದವುಗಳ ಎಲ್ಲ ಕಡೆ ಸಹಕಾರ ಗ್ರಾಮಗಳ ಸ್ಥಾಪಿಸುವ ಉದ್ದೇಶಗಳು trial and method, trial and error ಮೆಥಡಲ್ಲಿ ನಡೆಯುತ್ತಾ ಹೋಗ್ತದೆ. ಆದರೂ ಅದು ಫೇಲ್ ಆದರೂ ಅವನು ತನ್ನ ಬೋಧನೆಯನ್ನು ನಿಲ್ಲಿಸಲಿಲ್ಲ. ನೀವು ಇದನ್ನು ನಾ ಮಾಡ್ಕೊಂಡು ಹೋಗಲೇಬೇಕು ಅನ್ನೋ ಉಂಟೆ ಇಂಟೆನ್ಷನನ್ನು ಅವರಿಗೆ ಹೇಳ್ತಾನೆ ಇದ್ದ. ಮುಂದೆ ಏನಾಗುತ್ತೆ, ಜನರುಗಳಿಗೆ ಅದಾಗುತ್ತೆ. ಈ ಸಹಕಾರ ಸಂಘಗಳಲ್ಲಿ ಏನಾಗುತ್ತಂದರೆ, ರಾಬರ್ಟ್ ಓವೆನ್ ಪ್ರಕಾರ ಈ ಸಹಕಾರ ಸಂಘಗಳಲ್ಲಿ ಏನಾಗುತ್ತಂದರೆ ಲಾಭ ಇಲ್ಲ, ಲಾಭಾಂಶದ ಇಲ್ಲ, ಒಂದು ಪೈಪೋಟಿ ಇಲ್ಲ, ಪೈಪೋಟಿ ಇಲ್ಲ, ಉತ್ತಮ ವಸ್ತುಗಳು, ಉತ್ತಮ ಅಂದರೆ ಕ್ವಾಲಿಟಿ, ಕ್ವಾಲಿಟಿ ಹೇಗಿರುತ್ತೆ ಅನ್ನೋದು, ಕ್ವಾಲಿಟಿ ಇದು ಎಲ್ಲ ದೊರೆಯುವಾಗ ಜನಗಳಿಗೂ ರಾಬರ್ಟ್ ಓವೆನ್ ಬೋಧಿಸಿದ್ದು ಏನಾಗುತ್ತೆ, ಇಷ್ಟವಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲಿ ಸಹ ಪರಸ್ಪರ ಸಹಾಯತತ್ವದ ಸಹಕಾರ ಗ್ರಾಮ, ಅವನ ದೃಷ್ಟಿಕೋನ ಜನಗಳಿಗೆ ನಿಧಾನವಾಗಿ ಇಷ್ಟ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಸ್ಪರ್ಧೆ ಅಂತೂ ಖಂಡಿತ ಇಲ್ಲ. ಯಾಕೆ? ಇಲ್ಲಿ ಯಾರು ಇಲ್ಲಿ ಸ್ಪರ್ಧೆಗೆ ನಿಲ್ಲೇ ಇಲ್ಲ. ಇದು ಬಂಡವಾಳಶಾಹಿಗಳ ಅಲ್ಲ. ಇಲ್ಲಿ ಬಂಡವಾಳಶಾಹಿಗಳು ಇದ್ರ ಹತ್ರನೂ ಸುಳಿಯೋಕ್ಕೆ ಸಾಧ್ಯ ಇಲ್ಲ. ಇದು ಏನಾಗುತ್ತೆ ಮುಂದೆ ಸಹಕಾರಿ ಸಂಘಗಳ ರಚನೆಗೆ ಕಾರಣವಾಗುತ್ತದೆ, ರಚನೆಗೆ ಕಾರಣವಾಗ್ತದೆ. ಯಾವುದು? ರಾಬರ್ಟ್ ಓವನ್ನ ಪರಸ್ಪರ ಸಹಾಯ ತತ್ವ ಆಧಾರಿತ ಸಹಕಾರ ಗ್ರಾಮಗಳು. ಇದು ಏನಾಗುತ್ತಂದರೆ ಮುಂದಿನ ದಿನಗಳಲ್ಲಿ ಎಂತಹ ವಾತಾವರಣ ಸೃಷ್ಟಿಸುತ್ತಂದರೆ, ಜನಗಳಲ್ಲಿ ಇದ್ರ ಬಗ್ಗೆ ಒಂದು ಒಳ್ಳೆ ಕಾನ್ಷಿಯಸ್ನೆಸ್ ಅಂದರೆ ಏನಾಗುತ್ತೆ, ಜನಗಳ ಅದ್ರ ಬಗ್ಗೆ ಜನ ಆ ಸಹಕಾರವು ಜನಗಳನ್ನು ತನ್ನತ್ತ ಸೆಳೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಲಾಭ ಇಲ್ಲ, ಸ್ವಾರ್ಥ ಇಲ್ಲ, ಸ್ಪರ್ಧೆ ಇಲ್ಲ, ಮತ್ತು ಇದು ಸರ್ಕಾರಕ್ಕೆ ಅಥವಾ ಬಂಡವಾಳಶಾಹಿಗಳಿಗೆ ಒಂದು ಉತ್ತಮ ಸ್ಪರ್ಧೆಯೊಡ್ಡುವ ಒಂದು ವಿಚಾರ ಆಗುತ್ತೆ ಅಂತೇಳಿ ಜನಗಳಿಗೆ ಅರಿವಾಗಲಿಕ್ಕೆ ಪ್ರಾರಂಭವಾಗುತ್ತದೆ. ರಾಬರ್ಟ್ ಓವೆನ್ ಕೇವಲ ಸಹಕಾರ ಗ್ರಾಮ ಅಲ್ಲ, ಕೇವಲ ದಿನಸಿಗಳಲ್ಲ, ಇವುಗಳ ಉದ್ದೇಶಗಳನ್ನು ಹೊರತುಪಡಿಸಿ ಬೇರೆ ಕ್ಷೇತ್ರಗಳಾದ ಆರ್ಥಿಕ ಕ್ಷೇತ್ರ ಆರ್ಥಿಕ ಕ್ಷೇತ್ರ ಶೈಕ್ಷಣಿಕ ಮುಂತಾದ ಕ್ಷೇತ್ರಗಳಿಗೂ ಸಹಕಾರದ ಉದ್ದೇಶವನ್ನು ಪ್ರಸ್ತುತಪಡಿಸುತ್ತಾ ಹೋಗ್ತಾನೆ. ಯಾರು? Robert Owen. ಹಾಗೂ ಅವನಿಗೇನಾಗ್ತದೆ, ಈ ಜನಗಳದ್ದು ಬೆಂಬಲ ದೊರೀಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾರಿಗೆ? ರಾಬರ್ಟ್ ಓವೆನ್ನಿಗೆ. ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಇದೇ ಉದ್ದೇಶಗಳನ್ನು ಕೈಗೊಂಡು ನ್ಯಾಷನಲ್ ಈಕ್ವಿಟೇಬಲ್ ಲೇಬರ್ ಎಕ್ಸ್ಚೇಂಜ್ ಸಾವಿರದ ಎಂಟುನೂರ ಮೂವತ್ತ ಎರಡರಲ್ಲಿ National Equitable Equitable Labour Exchange Exchange ಮುಂತಾದ ಸಂಸ್ಥೆಗಳನ್ನು ಸ್ಥಾಪಿಸಿ ಸಹಕಾರದ ಉತ್ತುನ್ನತೆ ಸಾಧಿಸೋಕೆ ಅವನು ತುಂಬ ಶ್ರಮ ಮಾಡ್ತಾನೆ. ಯಾರು? Robert Owen. ಈ ಎಲ್ಲ ಕಾರಣದಿಂದ ಯಾವುದೆಲ್ಲ ಅಂದರೆ ಆರ್ಬಿಸ್ಟನ್ ಕಾನು ಕಾಲೋನಿ, ಹ್ಯಾಂಪ್ಶೈರ್ನ Kingswood, New Harmony, Harmony Hall ಮುಂತಾದ ಇವುಗಳು ಅಲ್ಲಿ ಸೋತರೂ ಕೂಡ ಅವ ಆ ಅಲ್ಲಿ ಅವನ ಇಂಟೆನ್ಷನ್ಗಳನ್ನು ಅವನ ಜನರಿಗೆ ತಿಳಿಸ್ಲಿಕ್ಕೆ ಅವನು ಸಂಪೂರ್ಣ ಯಶಸ್ವಿ ಆಗ್ತಾನೆ. ಯಾರಂದರೆ ರಾಬರ್ಟ್ ಓವೆನ್. ಈ ಕಾರಣದಿಂದಾಗಿ ರಾಬರ್ಟ್ ಓವೆನ್ ಈ ಎಲ್ಲ ಒಂದು ಸಹಕಾರ ಬೋ ಸಹಕಾರಿಯ ಉದ್ದೇಶಗಳನ್ನು ಬೋಧಿಸಿದ್ದಕ್ಕಾಗಿ ಅವನಿಗೆ ಏನಂತ ಕರೀತಾರೆ ಅಂದರೆ ಆಧುನಿಕ ಸಹಕಾರ ಆಂದೋಲನದ ಪಿತಾಮಹ, ಆಧುನಿಕ ಸಹಕಾರ ಆಂದೋಲನದ ಪಿತಾಮಹ ಎಂದು ಕರೆಯುತ್ತಾರೆ. ಸೊ ನಿಮಗೀಗ ಸಹಕಾರದ ಚಳುವಳಿಯ ಉಗಮ ಹಾಗೂ ಸಹಕಾರದ ಪಿತಾಮಹರ ಬಗ್ಗೆ ಇವು ನಿಮ್ಮದೆಲ್ಲ ಕ್ಲಿಯರ್ ಇದು ಈ ವಿಡಿಯೋದಲ್ಲಿ ಈಗ ಡೈರೆಕ್ಟಾಗಿ ನಿಮ್ಗೆ ಸಿಗುತ್ತೆ. ಒಂದನೇದು ಸಹಕಾರದ ಚಳುವಳಿ, ಅದರಲ್ಲಿ ಎರಡು ಭಾಗ, ಒಂದು ಆಧುನಿಕ ಸಹಕಾರ ಚಳುವಳಿ, ಮತ್ತೊಂದು ಅದರ ಹಿಂದಿನದು ಅಂದರೆ ಮೊದಲಿದ್ದು. ಅದು ಈಜಿಪ್ಟು, ಗ್ರೀಕ್ ಅಲ್ಲೆಲ್ಲ. ಹದಿನೆಂಟನೇ ಶತಮಾನದಲ್ಲಿ ಕೈಗಾರಿಕಾ ಕ್ರಾಂತಿ ಪ್ರಾರಂಭ ಆಗುತ್ತದೆ. ಇದರಿಂದ ಉಳ್ಳವರು ಮತ್ತು ನಿರ್ಗತಿಕರ ನಡುವೆ ಅಂತರ ಉಂಟಾಗುತ್ತದೆ. ಸೊ that ಕೈಗಾರಿಕಾ ಕ್ರಾಂತಿ ಇಂದಾಗಿ ಸಹಕಾರ ಚಳುವಳಿಗಳು ನಿಧಾನವಾಗಿ ರೂಪುರೇಷೆಯನ್ನು ಪಡೆಯುತ್ತಾ ಹೋಗ್ತವೆ. ಇದರ ಮೇಲೆ ಮಹತ್ವದ ಬದಲಾವಣೆಯನ್ನು ತಂದವನು ಯಾರಂದರೆ ರಾಬರ್ಟ್ ಓವೆನ್. ಏನು ಮಾಡ್ತಾನೆ? ಪರಸ್ಪರ ಸಹಾಯ ತತ್ವ, ಸಹಕಾರ ತತ್ವ ಆಧಾರಿತ ಸಹಕಾರ ಗ್ರಾಮಗಳ ಸ್ಥಾಪನೆಗೆ ಇವನು ರೆಫರ್ ಮಾಡ್ತಾನೆ ಅಥವಾ ಇವುಗಳನ್ನು ಅವನು ಬೋಧಿಸ್ತಾನೆ. ಇವನು ಯಾರು? ಇವನೊಬ್ಬ ಗಿರಣಿಯ ಮಾಲೀಕ, ಹತ್ತಿ ಗಿರಣಿಯ ಮಾಲೀಕ. ಅವನು ಅತಿ ಬೇಗನೆ ಹತ್ತಿ ಗಿರಣಿಯ ಮಾಲೀಕನಾಗ್ತಾನೆ. ಹದಿನೆಂಟರಿಂದ ಇಪ್ಪತ್ತು ವರ್ಷದ ಅವಧಿಯಲ್ಲಿ ನ್ಯೂಲಾನಾರ್ಕ್ ನ್ಯೂಲಾನಾರ್ಕ್ ಅವನಿಗೆ ಇದ್ದ ಗಿರಣಿ ಹೆಸರು. ನಂತರದಲ್ಲಿ ಅಲ್ಲಿ ಏನು ಮಾಡ್ತಾನೆ ಅವನು? ಅಲ್ಲಿನ ಜನಗಳಿಗೆ ಸ್ಪ ಸಹಕಾರ ತತ್ವವನ್ನು ಇದನ್ನು ಬೋಧನೆ ಮಾಡ್ತಾನೆ. ಒಳ್ಳೆ ಫೆಸಿಲಿಟಿಗಳನ್ನು ಅವನಿಗೆ ಒದಗಿಸ್ತಾನೆ. ಜನರಿಗೆ ಹಾಗೆ ಅವನು ಹತ್ತಿರ ಆಗ್ತಾ ಹೋಗ್ತಾನೆ. ಅಲ್ಲಿನ ಅವನ ಉದ್ದೇಶ ಮತ್ತು ಅವನ ಇದರಿಂದ ಜನಗಳು ಪ್ರೇರಿತರಾಗ್ತಾರೆ. ಮತ್ತು ತುಂಬ ಅವನು ಸಹಕಾರಿ ಗ್ರ ತತ್ವ ಆಧಾರಿತ ಸಹಕಾರ ಗ್ರಾಮಗಳ ಸ್ಥಾಪನೆಗೆ ಪ್ರೇರೇಪಿಸ್ತಾನೆ. ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ಗಳಾಗ್ತವೆ. New Harmony, Arbiston Colony, Queenswood ಮತ್ತು ಹಾರ್ಮನಿ ಹಾಲ್ ಇವುಗಳು ಟ್ರಯಲ್ ಆ್ಯಂಡ್ ಎರರ್ ಮೆಥಡಲ್ಲಿ ಫೇಲ್ ಆಗ್ತವೆ. ಆದರೂ ಅವನು ತನ್ನ ಯಶ್ ಇದನ್ನು ಪ್ರಯತ್ನವನ್ನು ಮುಂದುವರಿಸಿಕೊಂಡು ಹೋಗ್ತಾನೆ. ಮುನ್ ಮುಂದಿನ ಕಾಲದಲ್ಲಿ ಜನನೇ ಅವನತ್ತ ಸೆಳೆಯುವಂತಾಗ್ತದೆ. ಹೀಗಾಗಿ ಅವನನ್ನು ಆಧುನಿಕ ಸಹಕಾರ ಚಳುವಳಿಯ ಅಥವಾ ಆಧುನಿಕ ಸಹಕಾರ ಚಳುವಳಿಯ ಪಿತಾಮಹ ಎಂದು ಕರೆಯಲಾಗುತ್ತದೆ. ಇದು ನಿಮ್ಮ ನಿಮಗೆ ಇವತ್ತಿಂದ ಅಂದರೆ ಈ ವಿಡಿಯೋದಲ್ಲಿ ಇರುವ ಒಂದು ಸಂಪೂರ್ಣ ಮಾಹಿತಿಯಾಗಿದೆ. ಯಾವುದು? ಒಂದು ಸಹಕಾರ ಚಳುವಳಿ, ಆಧುನಿಕ ಸಹಕಾರ ಚಳುವಳಿ ಮತ್ತು ರಾಬರ್ಟ್ ಓವೆನ್ ಸಹಕಾರ ಚಳುವಳಿಯ ಪಿತಾಮಹ, ಇಷ್ಟೇ. ಮತ್ತು ಇವ ಇವತ್ತಿನ ಕ್ವಶನ್ ಯಾವುದೆಲ್ಲ ಅಂದರೆ ಇಂಪಾರ್ಟೆಂಟ್, ಕೈಗಾರಿಕಾ ಕ್ರಾಂತಿ ಯಾವಾಗ ಸ್ಟಾರ್ಟ್ ಆಯಿತು? ಹದಿನೆಂಟನೇ ಶತಮಾನದ ಮಧ್ಯಭಾಗದಲ್ಲಿ. ಮತ್ತು ರಾಬರ್ಟ್ ಓವೆನ್ ಬೋಧಿಸಿದ್ದು ಏನು? ಪರಸ್ಪರ ಸಹಾಯ ತತ್ವ ಅಥವಾ ಸಹಕಾರ ತತ್ವ ಆಧಾರಿತ ಸಹಕಾರ ಗ್ರಾಮ. ಸಹಕಾರ ಚಳುವಳಿಯ ಪಿತಾಮಹ ಯಾರು? Robert Owen. ಮತ್ತು ಇನ್ನೇನಿದೆ? ಸಹಕಾರ ಚಳುವಳಿ ಪ್ರಪಂಚದ ಆಧುನಿಕ ಸಹಕಾರ ಚಳುವಳಿ ಪ್ರಪಂಚದಲ್ಲಿ ಎಲ್ಲಿ ಪ್ರಾರಂಭವಾಯಿತು? ಇಂಗ್ಲೆಂಡ್ನಲ್ಲಿ ಪ್ರಾರಂಭವಾಯಿತು. ಸಹಕಾರ ಚಳುವಳಿ, ಆಧುನಿಕ ಸಹಕಾರ ಚಳುವಳಿಯನ್ನು ಮೊಟ್ಟ ಮೊದಲನೇದಾಗಿ ಬೋಧಿಸಿದವರು ಯಾರು? Robert Owen. ಮತ್ತು ಕೈಗಾರಿಕಾ ಕ್ರಾಂತಿ ಎಲ್ಲಿ ಪ್ರಾರಂಭ ಆಯಿತು? ಇಂಗ್ಲೆಂಡ್ನಲ್ಲಿ. ಸಹಕಾರ ಕ್ರಾಂತಿ ಯಾವಾಗ ಪ್ರಾರಂಭ ಆಯಿತು? ಹತ್ತೊಂಬತ್ತನೇ ಶತಮಾನದ ಕೈಗಾರಿಕಾ ಕ್ರಾಂತಿ ಸ್ಟಾರ್ಟ್ ಆಗಿದ್ದು ಹದಿನೆಂಟನೇ ಶತಮಾನದಲ್ಲಿ, ಸಹಕಾರ ಚಳುವಳಿ ಪ್ರಾರಂಭವಾಗಿದ್ದು ಹತ್ತೊಂಬತ್ತನೇ ಶತಮಾನದಲ್ಲಿ. ಓಕೆನಾ? ಇದೆಲ್ಲ ಇವತ್ತಿನ ಮೇಯ್ನ್ ಕ್ವಶನ್ಗಳು. ಹಾಗೆ ಇದೆ ಇವ ಇದು ಇವತ್ತಿನ ಕ್ಲಾಸ್ ಆಗಿರ್ತದೆ ಗೆಳೆಯರೇ. ಮೇಯ್ನಾಗಿ ಇವತ್ತು ನೀವೇನು ತಿಳ್ಕೊಂಡ್ರಿ? ಸಹಕಾರ ಚಳುವಳಿ ಮತ್ತು ರಾಬರ್ಟ್ ಓವೆನ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನ ಹೇಳಿದ್ದೀನಿ. ಮತ್ತು ಒಂದೆರಡು ಕ್ವಶನ್ ಹೇಳ್ತೀನಿ ಗೆಳೆಯರೇ, ನೋಡ್ಕೊಳ್ಳಿ. ರಾಬರ್ಟ್ ಓವೆನ್ ಜನನ ಸಾವಿರದ ಏಳ್ನೂರ ಎಪ್ಪತ್ತ ಒಂದು, ರಾಬರ್ಟ್ ಓವೆನ್ ಮರಣ ಸಾವಿರದ ಎಂಟುನೂರ ಐವತ್ತ ಎಂಟು. ಗೊತ್ತಾಯ್ತಲ್ಲ? ಹಾಗೆ ರಾಬರ್ಟ್ ಓವೆನ್ ಯಾವ ದೇಶದವರು? ರಾಬರ್ಟ್ ಓವೆನ್ ಇಂಗ್ಲೆಂಡಿನವರು. ರಾಬರ್ಟ್ ಓವೆನ್ನರ ಜನನ ಎಲ್ಲಿ ಆಗುತ್ತೆ? ರಾಬರ್ಟ್ ಓವೆನ್ನರ ಜನನ ನ್ಯೂ ಟೌನ್, ಇಂಗ್ಲೆಂಡಿನಲ್ಲಿ ಆಗುತ್ತೆ. ಸೊ ಇದು ಇವತ್ತಿನ ಕ್ವಶನ್ಗಳಾಗಿರ್ತವೆ. ಸಹಕಾರಿ ಮಿತ್ರರೇ, ಮುಂದಿನ ದಿನಗಳಲ್ಲಿ ನಾನು ಇನ್ನೂ ಕೆಲವೊಂದು ಒಳ್ಳೊಳ್ಳೆ ಟಾಪಿಕ್ನೊಂದಿಗೆ ಬರ್ತಾ ಇದ್ದೀನಿ. ಆಲ್ರೆಡಿ ಪ್ರಿಪೇರ್ ಇದೆ, ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡಿ. ದಯವಿಟ್ಟು ನೀವು ಪ್ರೆಸ್ ಮಾಡೋದ್ರಿಂದ ನಾನು ಏನು ವೀಡಿಯೋ ಹಾಕಿದ್ರು ಹೊಸ ವೀಡಿಯೋ ಅದು ನಿಮ್ಗೆ ಸಿಗುತ್ತೆ, ನೋಟಿಫಿಕೇಷನ್ ಬರುತ್ತೆ. ಮತ್ತು ಕೊನೆಯದಾಗಿ, ಮುಂದಿನ ಭವಿಷ್ಯಕ್ಕೆ ಸಹಕಾರ ಒಂದೇ ಮಾರ್ಗ. ಸಹಕಾರಂ ಗೆಲ್ಗೆ, ಸಹಕಾರಂ ಬಾಳ್ಗೆ. Thank you.